ಜಲಾಶಯಕ್ಕೆ ನಾಲ್ಕು ಸಾವಿರದ ನೂರ ಇಪ್ಪತ್ತೊಂದು ಜಲಾಶಯ ಬಂದು ಸೇರಿದ್ದು ಹೊರಹರಿವಿನ ಪ್ರಮಾಣ ನಾಲ್ಕು ಸಾವಿರದ ನೂರ ಇಪ್ಪತ್ತೊಂದು ಕ್ಯೂಸೆಕ್ ಆಗಿದೆ ಇನ್ನು ಎಡದಂಡೆ ಕಾಲುವೆಗೆ ನೂರ ಐವತ್ತು ಕ್ಯೂಸೆಕ್ ಹಾಗೂ ಬಲದಂಡೆ ಕಾಲುವಿಗೆ ಎರಡು ಸಾವಿರದ ಆರುನೂರ ಐವತ್ತು ಕ್ಯೂಸೆಕ್ ನೀರನ್ನ ಬಿಡಲಾಗಿದೆ ಜಲಾಶಯದ ಔಟು ಸಂಗ್ರಹಣ ಸಾಮರ್ಥ್ಯ ನೂರ ಎಂಬತ್ತಾರು ಅಡಿಯಾಗಿದ್ದು ಪ್ರಸ್ತುತ ಪ್ರಮಾಣ ನೂರ ಎಂಬತ್ತೈದು ಪಾಯಿಂಟ್ ಆರು ಅಡಿಯಾಗಿದೆ ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಮಟ್ಟ ನೂರ ಎಂಬತ್ನಾಲ್ಕು ಪಾಯಿಂಟ್ ಮೂರು ಅಡಿಯಾಗಿತ್ತು ಈ ಬಾರಿ ಜಲಾಶಯದ ಮಟ್ಟ ತುಸು ಹೆಚ್ಚಾಗಿದೆ